ಯಾಕಡೆ ಐತಿ ನೋಡಿ ದೋಣಿ.
ಏ ಅವನವನು 16 ಬುಲೆಟ್ ಇದ್ದವಪ್ಪ, ಹೊಡಿಬೇಕಿತ್ತು ನಾ. ಇರೋ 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 ಇರೋ, ಇವ್ರೇನು ಮಾತಾಡ್ಲತ್ತಾರ ಇರೋ.
ಗಾಡಿ ತಗೋತಿ? ನಾನು ಬರ್ತೇನೆ ಗಪ್ಪ ಗಾಡಿಗ.
ಹಲೋ ಬ್ರೋ, ನಾವು ಕರ್ನಾಟಕದವ್ರು.
ಏ ಬೈ, ಏ ಹೌದೇನು ಬೈ?
ಮಾತಾಡಿದ್ದೆ ನಿನಗ.
ಏ
ನೊಕ ಮಾರ್ಬಿ ಅಲ್ಲೇ ಚಪ್ಪಲ್ ಎತ್ನ ತುಜಿ.
ಬೈ, ಲೈವ್ದಾಗ ಇದ್ದೀನಿ ಬೈ, ಹೋಗಿ ಒಂದು ಲೈಕ್ ಕೊಡ್ರಿ.
ರಿವೈವ್ ಮಾಡೋನು ಬಂದ ಹಾಕಿ ದೂರ.
ಬೈ.
ಬೇಡ ಏ ಯಾರಿ ನೊಕ ಮಾರು.
ಬೈ, ಲೈವ್ ಸ್ಟ್ರೀಮ್ದಾಗ ಇದ್ದೀನಿ, ಹೋಗಿ ಲೈಕ್ ಕೊಡ್ರಿ ಬೈ.
ಯಾವ ಏ
ಏನ್ ಹೊಡಿಬಾರಂತ ಅವ್ನು.
ಬೈ, ನನಗೆ ಹೊಡಿ ಬೈ, ಬೈ ನನಗೆ ಹೊಡಿ, ನನಗೆ ಹೊಡಿ, ಹೆಸರು ಬರ್ತದೆ ನೋಡು, ಸೇಮ್ ಹೆಸರು.
ನಿಮ್ ಟೀಮೇಟ್ ಅದ ಇಲ್ಲೋ, ನಿಮ್ ಟೀಮೇಟ್ ಎಲ್ಲ ರಿವೈವ್ ಮಾಡ್ಕೊಲ್ಲ.
ಏ ಅಲ್ಲಿ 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 ರಿಕಾಲ್ ಕೊಡ್ತದ ಬೈ, ಯಾಸ್ನೇದ ರಿಕಾಲ್ ಕೊಡ್ತದ ಹೊಡ್ರಿ.
ಹೌದಾ, ಸರಿ ತಗೋ ಬ್ರೋ.
ನಾಲ್ಕು ಮಂದಿ ಬಂದು ಲೈಕ್ ಮಾಡ್ರಿ ಬೈ.
I'm recalling a team.
ಅಂತ ಮ್ಯಾಚಪ್ಪ, ನನ್ನ ಮಗ ಹೆಂಗೆ ಕೊಟ್ಟ ನನಗೆ ಆ್ಯನಿಮೇಷನ್ದಾಗ ಹೋಯ್ತು ಅನ್ಕೋ ನನಗೆ.
よろしくね。
4 number follow ಆಗಲ್ಲ ಹಿಂದೆ ನೋಡಿ ಮಾತಾಡಿದ್ದ.
ಲಾ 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 ಲಾ. ನಾಗು ನೀನು ಫಾಲ್ತು ಆಡ್ಲತ್ತಿದೆ ನೋಡ ನೀನು. ಏಯ್ ಏ ಗಂಗ್ಯಾ, ಒಬ್ಬನೇ ನೀನು ಇದಕ್ಕೆ ಒಬ್ಬನೇ ಹೊಡ್ಯೋದಾಗಲ್ಲ ಇದಲ್ಲ ನಿನಗೆ. ದೊಡ್ಡ ದೊಡ್ಡ ಮಾತು ಹೇಳ್ತಿ, ಕಿಲ್ ಹೊಡಿತಾನಂತ ಕಿಲ್ಲ. ಏನು ಮಾಡಿ ಹೊಡಿತಿ ಕಿಲ್ಲ? ಮತ್ತು ಕಿಲ್ ಹೊಡಿತಾನಂತ. ಇಲ್ಲಿ ಹೊಡೀರಿ ನೋಡಮ್ ಕಿಲ್ ಈಗ.
ನಿಮ್ಮೂರ್ ಕಡೆ ಮಳಿ
ಅಪಾಯ ಕಾದಿದೆ.
ಹ್ಞೂ ಅದಪ್ಪ ಇರೋ. ಬಾ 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 ಪಟ್ಟಣ ಹೊಡೀರೋ ಲೇ, ಹೆಂಗೆ ಹೊಡಿಬೇಕು? ನಾಲ್ಕು ಟಾಲರ್ದಾಗ ಹೊಡಿಬೇಕಪ್ಪ. ನಾನು ನಾಲ್ಕು ಆದ್ರೆ ನೀವು 1 4 ಮಾಡಂಗಿರ್ಬೇಕು. ಈಗ ಒಬ್ಬನ ಕೈಲಿ ಇಬ್ಬಿಬ್ರು ನಾಲ್ಕು ಆತಿರಿ. ಒಂದು ಸೆಕೆಂಡ್ ಇರ್, ಹೀಲ್ ಆತಿರಿ. ಇವ್ನಿಗೆ ಚಾಕುಲೆ ಹೊಡ್ದಂತ ಈಗ. ವಾ.
ಅಪಾಯ ಕಾದಿದೆ.
ಹಂಗೆ ನೇಡ ಸುಮ್ಮಿರ್ತಾವ, ನೇಡ್ ಹಾಕೋದು. ಏನೊಂದು ನೇಡದಂತಾರ್ಲಿ. ಬಾ ಬಾ, ಇಲ್ಲ ಬಾ ಬಾ ಪಟ್ಟಣ ಬಾ.
ಹೀಲ್ ಹಾಕ್ತೀನಿ ಒಂದು ಸೆಕೆಂಡ.
I got supplies.
ಏ ಏಸಲ್ ನಾಲ್ಕು ಹೊಡ್ತೇವಲ್ಲ ನೀ.
ಏ ಬ್ರೋ, ನಾನು ಡ್ಯಾಮೇಜ್ ಕೊಟ್ಟಿನಿ, ನಾಳೆ ಹೊಡೆದಿಲ್ಲ ಅವನಿಗೆ.
ಬಾ ಈ ಕಡೆ ಬಾ, ಈ ಕಡೆ ಬಾ, ಆ ಕಡೆ ಕೂತಿ ಸೈಲಿಕ. ನೈಸ್ ನೈಸ್ಲೆ. ಇರು ಇರು ಬಂದ ಇನ್ನೊಬ್ಬ ನಾ ಇರು.
ಬೈ ಬೈ ಹೆಲ್ತ್ ಇಲ್ಲ ಬಾ.
ಈ ಕಡೆ ಬಂದು ಯಾರೋ.
Help! Help!
ಏ ಇವ ಕೊಟ್ಟ ಎಟ್ಟ ಒಬ್ಬನೇ ಹೊಡಿಬೇಕು ನಾಗು ಬರ್ತಾನ ನೋಡು.
Watch out!
ಹೊಡಿ ಹೊಡಿ. ಆ ಕಡೆ ಅಲ್ಲೇ ಓ ಹಿಂದ. ಯಾಕಡೆ ನೋಡ್ಕೊತ ಬರ್ತೀಯಲ್ಲ ನೀನ? ಇಲ್ಲೇ ಲೆಫ್ಟಿಗೆ ನಿಂತಾನ, ಹಂಗೆ ಅವನ ಮುಂದೆ ಓಡ್ಕೊಂಡ್ ಬರೋದು ಅಂತ ಮಳ್ಳು.
ನಿನ್ ಯಾಕೆ ಕೊಡಕ್ ಇಲ್ಲ.
ವಾ ದೇವ್ರೆ, ಹೆಲ್ತ್ ಕಿಟ್ ಕೊಡು ಪಟ್ಟ ನಂಗೆ.
ಈ ಮೆಲ್ಕಿಡ್ ಅಂತಲೇ
ಬಿಡು ಬಿಡು ಬಿಡು, ಇಲ್ಲಿ ತಗೋತೀನಿ.
ಬಂದದ್ದು.
Awesome. Help!
ಅದೇ.
ವೇಟ್ ಮಾಡಿ ಬರ್ತಾನವ.
ಅಪಾಯ ಕಾದಿದೆ, ಅಪಾಯ ಕಾದಿದೆ.
ನಾವ್ ಬಂದ್ ನೋಡಿ ನಿಮ್ಗೆ.
ನೈಸ್ ನೈಸ್ ನೈಸ್.
ನನ್ನ ಸ್ಥಳವನ್ನು ಗುರುತಿಸಿದ್ದೇನೆ.
ಹೊಡಿಬೇಕು ಒಬ್ಬ.
ಸುಮ್ಮರು ಸುಮ್ಮರು.
ಹೆಲ್ತ್ ಕಿಟ್ ಸಿಗಲಿಲ್ಲ ಒಂದು.
ಬಾಟ್.
ನೀವು ಇಲ್ಲೇ ಬರ್ಲಿ.
ನೀ ಹಂಗಿಂದ ಬಾ.
Help!
ಏ ಮನಿ ಮೇಲೆ, ಮನಿ ಮೇಲೆ.
ಮನೆ ಮ್ಯಾಗಿಲ್ಲ, ಕೆಳಗೇನ. ಯಾ ಮನೆ ಮೇಲೆ ಇರ್ತಾನ. ಈ ಕಡೆ ಬಾ, ಈ ಕಡೆ ಬಾ, ಹಂಗೆ ಈ ಕಡೆ ಬಂದಂಗೆ ಮಾಡು.
Awesome.
ಇಲ್ಲ ಅಲ್ಲತ್ತೀನಿ.
ಹಾ, ಬರೋದ. ಏನ್ ಮಾಡ್ದ ಒಂದೊಂದು ಇಬ್ರ ಅದಾರ.
ಅದೇ ರಿಕಾಲ್ ಎತ್ತಬೇಕು ಹೋಗಿ. ನಾ ಇಲ್ಲೇ ಅಲ್ಲಿ ನೋಡಪ್ಪ. ಪಟ್ಟನ ಹೋಗಂಬಿಡಿ ಅವ್ರು ಕರೆಕ್ಟ್ ಫಸ್ಟಿಗೆ. ರಿಕಾಲ್ ಎತ್ತಾರ ಅವರು.
ಎಲ್ಲೆಲ್ಲಿ ಹೋಗ್ಯದ ಸುಮ್ಮ ಇಲ್ಲಿ ಹೋಗ್ಯದ ನೀನು.
ನನ್ನ ಮಗ ನೇಡ್ ಕಿಂಗ್ ಆಗ್ಯಾನವ. ಇರು ಅವನಿಗೆ ಕೂಡ ಮೇಟ್. ಸರಿ ನೇಡ್ ಹಾಕ್ತಾನಲ್ಲಿ ಇದು.
Help!
ನಾಲ್ಕು ಮಂದಿ ಬಂದ್ರ ತಗೋ. ನೋಡಿದ್ನಿ.
Help!
ಹಾಂ,
ನೈಸು.
ಅವನಿಗೆ ಬಿದ್ದಿತ್ತು ನೇಡ್ ಅವನಿಗೆ.
ಮತ್ತೊಂದು ನಾಲ್ಕು ಬಂದ್ರು.
ನಿನಗೆ
Watch out!
ಎಲ್ಲನ ಕರೆಕ್ಟ್ ಮಾರ್ಕ ಮಾಡೋ.
Marked a location.
ಮನ್ಯಾಗ ಬಾಯ್ ಬಿಟ್ಟು ಹೇಳವಲೆ.
Watch out!
ಬಾಯ್ ಬಿಟ್ಟು ಹೇಳ್ರು ಹತ್ತೇವ್ ನಾವು.
ಅಪಾಯ ಕಾದಿದೆ.
ಬ್ರೋ, ಇಲ್ಲ, ಮುಂದೆ ಮುಂದೆ ನಾನು ಮುಂದನ.
ಒಬ್ಬನೇ.
ಇಲ್ಲ ಇಲ್ಲ ಇಲ್ಲ, ಮುಂದೆ ಬಾ.
ಅಪಾಯ ಕಾದಿದೆ.
Watch out!
ಈಗ ಆಚೆ ಬಂದ್ ನೋಡು. ಏ, ಇಲ್ಲಿ ಇಲ್ಲಿ.
ಅಪಾಯ ಕಾದಿದೆ.
ನಡಿ ನಡಿ ನಡಿ.
ಏ, ಮುಂದ.
ಮಾಡ್ಬೇ ಇಬ್ರು
ಅಷ್ಟೇ ಅಷ್ಟೇ ಅಷ್ಟೇ.
Awesome.
ಏನು ರಿಕಾಲ್ ಇದ್ದಾಕ ಅಂಜಬಾರ್ದು ಲೇ, ರಿಕಾಲ್ ಒಂದು ಇತ್ತಲ್ಲ ಅಂಜಬಾರ್ದು.
ಅಣ್ಣ ಯೂಟ್ಯೂಬ್ ಮಾಡ್ತದಲ್ಲೇ.
ಹೋಗಟ್ ಸೀದಾ ನೋಗ್.
ಮಟ್ರ ಅವಮಾನ ಮಾಡ್ಬೇಕೈತಿ ಮಾಡ್ಬೇಕೈತಿ ನೀವು ಅಷ್ಟು ಮಂದಿ. ಏ ಮಚ್ಚ.
ನಾವು ಒಂದ್ಸರಿ ಕಡ್ದೆ ಮುಂದೆ ಅಂತ ಕರಿಬೇಕು.
ಏ ರಿಕಾಲ್ ಅದ ತಗೋ, ರಿಕಾಲ್ ಅದ ತಗೋ.
ಹ್ಮ್. ಬ್ರೋ, ಇನ್ನೊಂದು ಏನ್ ಕರಿ ನನಗ, ನಾನು ಬರ್ತಾ.
ಯಾ ಇಬ್ರು ತೊಗೊಂಡ್ರು. ಬರ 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 ಬರ, ನುಗ್ಗುಡಂಬ ಪಟ್ಟಣ.
ಬುಚ್ಚಿ ಹಿಡ್ದೇನ್ಲೇ ನಿನಗ? ಎಲ್ಲಿ ಗಂಟೆ ಬುಚ್ಚಿರಿ ನೋಡ.
ಹಾಯ್ ಶಿವಮೂರ್ತಿ ಬ್ರೋ, welcome. ಏನು ಸಮಾಚಾರ ಬಾಯ್?
ಕಮೆಂಟ್ ಹಾಕಿ.
I need attachments.
ಬಾ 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 ಬಾ. ಒಬ್ಬ ಮನೆ ಮ್ಯಾಗ ಬರ್ತಾ ನೋಡು, ನೋಡ್ಕೊಂಡು ಓಪನ್ದಾಗಿರ್ಬಿಡ.
Awesome. Watch out!
ಬಾ ಬಾ, ಇದು ಕುಡಂಬ, ಇಲ್ಲ ಒಂದೇ ಅದ. ಓ ಇಬ್ಬರ
Help! Awesome.
ಒಬ್ಬ ಇರೋ ಒಂದು ಸೆಕೆಂಡ್ ಹೀಲಾತ್ತೀನಿ.
ಹಾ, ಆರಾಮ್ ಆರಾಮ್.
ಇಲ್ಲೇ ನಾನು ಮುಂದೆ.
Watch out!
ಇರೋ ಇರೋ, ಬಂದೇರು ಬಂದೇರು, ಹೀಲಾತೀನಿ ಒಂದು ಸೆಕೆಂಡ್.
ಇಲ್ಲ ಇಲ್ಲ
ಹಾಯ್ ಪಾ ಓಂಕಾರ, welcome. ಏನು ನಡ್ಸಿ ಓಂಕಾರ? ಆಕಾಶ್ ಅಣ್ಣ 10 kills 100 rupees ಅಂತ ನೋಡು. ಅಂದ್ರೆ ಆಕಾಶ್ ಅಣ್ಣ ಹೊಡಸ್ಕೊಡಲ್ಲ ತೋನಿ.
ಸರ್, ಅವ್ರ ಮಾತು ಕೇಳಬೇಡಿ. ಇಲ್ಲ.
Watch out!
ಬಂದೆ.
ಅಭಿಮಾನಿಗಳು ಹೇಳ್ತಾರೆ. ಆಕಾಶ್ ಬೈ ಉತ್ತರ ಹೇಳು. ರೆಡ್ಡಿ ರೆಡ್ಡಿ.
ಹ್ಞೂ ಹ್ಞೂ ಹ್ಞೂ
Watch out!
ರೆಡ್ಡಿ, ಸಾರಿ ರೆಡ್ಡಿ.
ಇಲ್ಲ ಬಾಮುಡಿ.
ರೆಡ್ಡಿ ಹಾಕಿ ನೀವು.
Marked a
ಎಲ್ಲ
ರೆಡ್ಡಿ ಮಾರ್ಕ್ ಮಾಡ.
location.
ಬಂದೆ ಬಂದೇ ಇರೋ, ಅಷ್ಟೇ ಇರೋ ಅಷ್ಟೇ ಇರೋ, ಹೊಡಿಬೇಡವನಿಗೆ. ಎಲ್ಲನ ಎಲ್ಲ
Awesome. Watch out!
ಇವರೇ ಬಗ್ಗೆ ಇರ್ದಂಗ ಆತರ ಮ್ಯಾಕೆ ಪೂರಾ.
ಯಾರು?
ಇವ್ರಿಬ್ರು ಇದ್ದಾರಲ್ಲ ಅಲ್ಲಿ, ಇವರೇ ಬಗ್ಗೆ ಇರ್ದಂಗ ಅಂತಲ್ಲ ಆಗ್ತಕ.
ಹಿಂಗ್ಯಾರ ರೀ ಇಬ್ರು ಮಂದಿ ಪ್ಲೇಯರ್ಸ್.
ಬಾ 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 ಬರ ಬಾ.
ಹೊಡ್ರೋ ಹೊಡಿರೋ ಏ ಎಂತ ಹೊಡಿಯೋ ಬರ್ ಬಾ ಬಾ ನುಗ್ಗು ಹೊಡಿ. Nice nice touch touch. ಹತ್ತು ನಾವು ಸತ್ತೇ ಹೋದ ದೋಸ್ತ.
ಬಾಬಾ.
ಹಾಂ ನನ್ನ ಮಗ ನನ್ನ ಏ ಮೈಕ್ ಆಫ್ ಮಾಡಲ್ಲೇ ನೀ ಯಾಕೆ?
ಚೈನ್ ಮಾಡತ್ತೀನಿ ಹೊಡೆದಲ್ಲಿ.
ನಾ ಸೀದಾ ಹಾರಿ ಅವ್ನ ತಲೆ ಮೇಲೆ ಹಾರಿನಿ, ಒಂದು ಬುಲೆಟ್ ಬಿಡೋದಿಲ್ಲ ನಾ ಹೊಡೆದಿದ್ದು.
ಹೌದ್ ಬಾವು ಅಂತ ಹೋಗ್ಬಿಟ್ಟೆ ಹಂಗೆ ನೋಡತ್ತೀನಿ. ರಿಲೋಡ್ ಬತ್ತು ಹೊಡೆದ. P90 ನಿತ್ತಂತ ಸತ್ತು ನಾವು. ಹಂಗೆ ಯಾರು ಬಂದಾರ ನೋಡ.
ಯಾಕೆ ರಿಕಾಲ್ ಕೊಡ್ಲಿಕ್ಕೆ ರೆಡಿ ಇರೋ.
ಹಂಗೆ ಒಳಗೆ ಹೋಗ್ಬಿಡೋನು. ಯಾಕಡೆ ಐತಿ ನೋಡಿ ನೋಡು.
Help!
ಏ ಅವನು 16 ಬುಲೆಟ್ ಇದ್ದವಪ್ಪ, ಹೊಡಿಬೇಕಿತ್ತು ನಾ.
ಬಾ.
ಇರೋ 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 ಇವ್ರೇನು ಮಾತಾಡ್ಲತ್ತಾರ ಇರೋ.
ಗಾಡಿ ತಗೊಂಡಿ ನಾನು ಬರ್ತಾನಪ್ಪ ಗಾಡಿಗ.
ಹಲೋ ಬ್ರೋ, ನಾವು ಕರ್ನಾಟಕದವ್ರು, ಬ್ರೋ.
ಹಾಂ ಏ ಬೈ, ಏ ಹೌದೇನು ಬೈ?
ಪ್ಲೇನ್ದಾಗ ಮಾತಾಡಿದ್ದೆ ನಿನಗ. ಏ ನೊಕ ಮಾರ್ಬಿ ಅಲ್ಲೇ
ಏ
ಬಡಿ.
ಚಪ್ಪಲ್ ಎತ್ನಾಗ ತುಜಿ.
ಬೈ ಲೈವ್ದಾಗ ಇದ್ದೀನಿ ಬೈ, ಹೋಗಿ ಒಂದು ಲೈಕ್ ಕೊಡ್ರಿ
ಏ
ಯಾ ಯಾ ನಿಮ್
ಅಕ್ಕ ಯಾವ ಮಾರ್ರೆ.
ಬೈ, ರಿವೈವ್ ಮಾಡೋನು ಬಂದ ಆಕಿ ದೂರ
ಚಾನಲ್ ಯಾವ್ದು ಬೈ?
ಬೈ.
ಬಂದ.
ಏ ಹೊಡಿಬೇಡ್ರ. ಏ ಆರಿ ನೊಕ ಮಾರು.
ಬೈ ಲೈವ್ ಸ್ಟ್ರೀಮ್ದಾಗ ಇದ್ದೀನಿ, ಹೋಗಿ ಲೈಕ್ ಕೊಡ್ರಿ ಬೈ.
ಯಾವ ಏ ಚೋಡ್ ಬೇ ಆರಿ.
ಇದ್ರ ಎಲ್ಲಿ ಹೊಡಿಬೇಡ ಅವ್ನು ಬರ್ತಾವ ಅಲ್ಲೇ.
ಬೈ ನನಗೆ ಹೊಡಿ ಬೈ, ಬೈ ನನಗೆ ಹೊಡಿ, ನನಗೆ ಹೊಡಿ, ಹೆಸರು ಬರ್ತದೆ ನೋಡು, ಸೇಮ್ ಹೆಸರು.
ಹೌದ್.
ನಿಮ್ ಟೀಮೇಟ್ ಅದ ಇಲ್ಲೋ, ನಿಮ್ ಟೀಮೇಟ್ ಎಲ್ಲದ ರಿವೈವ್ ಮಾಡ್ಕೊಲ್ಲ ಬೈ, ನೀ ರಿವೈವ್ ಮಾಡು.
ಏ ನಾ ಅಲ್ಲಿ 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 ರಿಕಾಲ್ ಕೊಡ್ತದೆ ಬೈ, ಯಾಸ್ನೇದಾಗ ರಿಕಾಲ್ ಕೊಡ್ತದೆ ಹೊಡ್ರಿ.
ಹೌದಾ, ಸರಿ ತಗೋ ಬ್ರೋ.
ಹಾಂ ನಾಲ್ಕು ಮಂದಿ ಬಂದು ಲೈಕ್ ಮಾಡ್ರಿ ಬೈ.
I'm recalling a teammate.
ಹಾ ಹಾ done bro.
Your teammates can still recall you.
ಏ ರಿಕಾಲ್ ಕೊಡು, ಕನ್ನಡದವ್ರಂತವ್ರು.
Help! I'm recalling a teammate.
ನೀವು ಯಾರು ಇದ್ರೊಳಗೆ ಸೈತಿಯಲ್ಲೋ ಏ ಮಾರಾಯ, ಅವನಿಗೆ ಎತ್ಕೋರ
Thanks.
ನಿಂಗೆ ರಿಕಾಲ್ ಕೊಡತ್ತವ.
ಅವನಿಗೆ. ಅಲ್ಲಿ ನನಗೆ ಕುಳ್ಳತ್ತಿದ್ದಿ ರಿಕಾಲ, ಇಲ್ಲೇ ಕುಳ್ಳತ್ತಿದ್ದಲ್ಲ ನೀವು, ಬರ್ರಿ ಜೋನಿಗೆ ಬರ್ರಿ.
ನಿಂಗೆ ರಿಕಾಲ್ ಕೊಡತೈತ ಆತ.
ಕನ್ನಡದವ್ರ ಅಂತ ನೋಡಪ್ಪ.
ಹೋಲ್ ಬಾರಿ ಒಳಗ್. ಕನ್ನಡದಾರ.
ಹ್ಞೂ ಇಟ್ಟತನ ಮಾತಾಡ್ದಲ್ಲ ನಾ, ಹೋಗಿ ಲೈಕ್ ಮಾಡ್ಕೊಂಬರ್ರಿ ಬೈ ಅಂತೇಳಿ. ನಾ ಇನ್ನೂ 16 ಬುಲೆಟ್ ಇದ್ದು ಹೊಡಿಬೇಕನ್ ಮಾಡಿದ್ದೆ, ಇರಲಿ ಚಲೋನೇ ಆಯ್ತು ಬಿಡು. ಇಲ್ಲೇ ಅದಾರ, ಇಲ್ಲೇ ಅದಾರ ಬಾ.
ಮ್ಯಾಲ್ದಾರ ಮ್ಯಾಲ. ಹಂಗೆ ಇಲ್ಲ ನಿನ್ ಮುಂದೆ ಎನಿಮಿ.
ಇಬ್ರು ಈ ಕಡೆ
ಇದ್ರ ಓನಿದು ಬಂದೇರ ಬಂದೇರ, ನೀ ಬಾ ಕೌರಿ ಬಾ.
ಪೇಪರ್ ಪೇಪರ್ ಆರಾಮಣ ಆರಾಮಣ. ಡಿನ್ನರ್ ಮಾಡೋಂಗ ಅಪ್ಪದ್ನ.
ಸರಿ ಸರಿ ಓ ಏ ಇಲ್ಲಿ ನೇಡ್ ಹಾಕ್ತಾನವ.
ಇಲ್ಲಿ ನೋಡ, ಇಲ್ಲಿ ನೋಡ.
Awesome.
Nice nice. ಇನ್ನೊಬ್ಬ ಎಲ್ಲನ?
ಇಲ್ಲಿ ಅದಾನ ಮುಂದೆ.
ಬಾ ಮುಗಿಯತಾನ ನಿಮ್ಮ.
Watch out.
ನಾನೇ ಕಟ್ಟಿನಿ.
ಆರಾಮ್ ಸೇಪ್ ಆಡು, ಸೇಪ್ ಆಡು.
ಒಂದು ಸೆಕೆಂಡ್.
ಹೇಲಾಗತ್ತಾನ ಹೇಲಾಗತ್ತಾನ.
ಇಲ್ಲ ಇಲ್ಲ ಇಲ್ಲ, ಬಂದೇ ಇರೋ ಒಂದು ಸೆಕೆಂಡ್.
ಡಿನ್ನರ್ ಆಗ್ಬೇಕದ, ಆರಾಮ್ ಮಾಡ್ರ, ಸೇಪ್ ಆಡ್ರ.
ಏ ಗಂಗೆ, ಒಂದು ರೌಂಡ್ ಹಾಕೊಂಬಾರೋ ಹೋಗಿ. ಎಲ್ಲಿ ಮಕ್ಕೊಂಡ್ರು ನೋಡು, ಇದು ಹಾಕೊಂಡು.
ಆರಾಮ್ ಆರಾಮ್ ಮಾಡ.
ಬಾ, ಇಲ್ಲೇ ಅದಾನ, ಇಲ್ಲೇ ಅದಾನ.
Watch out.
ಒಂದ್
Help.
ಹೊಡೆದಿನಿ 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 ಹೊಡೆದಿನಿ.
Awesome.
ಸ್ಮೋಕ್ ಹಾಕೋ, ಸ್ಮೋಕ್ ಹಾಕೋ, ಬರ್ತಾರವರು. ಸ್ಮೋಕ್ ಹಾಕೊಂಡು ತಗೋ. ಹ್ಞೂ, ನಾವು ನಾ ಮಾತು ಹೇಳೋದು ಕೇಳೋ
ನೀ
Watch out.
ಇಲ್ಲಿ, ಇಲ್ಲಿ ಬಾ ಇಲ್ಲಿ.
ಇಂತಕ ಬರ್ರಿ.
ಹಾಂ,
Awesome.
ಈ ಮ್ಯಾಗಿನ ಹೊಡಿತಾನ.
Help.
Cover cover ಕೊಡು, ಕವರ್ ಕೊಡು ನನಗೆ. ಇಲ್ಲಿ ಮುಂದಿಂದ ಓಪನ್ದಾಗ ಬರ್ತಾನೆ ನೋಡಿ, ಹೊಡಿ ಹೊಡಿ.
Watch out. Help.
ಏ ನೋಡಿಲ್ಲ, ಅದಕ್ಕ ಬರಕತ್ತಿಲ್ಲ.
ಏನಿನ್ನ
ಮ್ಯಾಗಿನ ಹೊಡ್ದ್ ನೋಡಲ್ಲಿ, ಅವ್ನು ನೋಡತಿನ್ಯ. ಹೋಗದ್ ಹೋಗದ್ ಮಾಲಿ ಸುಮ್ಮ. ಇಲ್ಲ ಇಲ್ಲ, ಬಿದ್ದಲ್ ತಗೋ, ಬಿದ್ದಲ್ ಬಿದ್ದಲ್ಲ, ತೋಳ ಬಿಟ್ಟು ನೋಡ್ ಸುಮ್.
Awesome.
ಹಿಂದಿನವ್ರು ಬರಬಾರ್ದು ನನಗೆ. ಹ್ಞೂ, ನೀವು ಹೋಗಪ್ಪ. ಇಲ್ಲೇ ಒಬ್ಬ ಯಾರೋ ಅದನು ಚೂತ್ಯ. ಈ ಕಡೆ ಒಬ್ಬವನ, ಆ ಕಡೆ ಒಬ್ಬವನ. ಇವರು ಮುಂದಿನವ್ರು ಇಬ್ಬರೇನು? Hi Hunter Gaming, welcome.
ಪೇಪರ್ದಾರ ನಾನು ಇಂತಕ್ ಸಿಕ್ಕಿರೋರು, ಬಾರಿ ಸಿಕ್ಕಿರೋರು ನೀ ಬಾಯಿಂದ.
ನೀ ಶಾಣೆ ಇದ್ದಿ ಅಂತ ತಿಳ್ಕೊಂಡಿದ್ದನ.
ಇಲ್ಲೇ ಗಿಡಕ್ಕೆ ಹೋಗಿ, ಗಿಡಕ್ಕೆ.
ಅಲ್ಲಿ ಮಕ್ಕೊಂದ ನೋಡು, ಬಲಗಡೆ ಸ್ಟೇಟ್. ಅವ್ನು ಮಕ್ಕೊಂದಲ್ಲ.
Awesome.
ನಂದೇ ಅದಲ್ಲ ಜೋನ್.
ನಿನ್ನ ಸ್ಟೇಟ್ ಗಿಡಕ್ಕದ ನೋಡು ಬಲಗಡೆ, ಆ ಮುಂದಿನ ಗಿಡಕ್.
ಇಲ್ಲೇ.
ಹಾ, ಮುಂದಿನ ಗಿಡಕ್. ಅವ್ನ್ ಬರ್ತಾನ ಆ ಕಡೆ ಸರಿ, ಅವ್ನ್ ಲಾಕಾದ್ರ ಆ ಕಡೆ ಸರಿ.
ಯಾತ್ ಕಾಲದ ನೋಡೋ ಮಗ.
ಹತ್ತಿಲ್ಲ ಹತ್ತಿಲ್ಲ.
ಇನ್ನೊಂದು ಹೋಗಿಲ್ಲ.
ನಿನ್ನೆ ಸಹಿತ ತೋರ್ಚುತ್ತೆ.
ಮುಂದ ನಾನು ಹೆಸರು ಮುಂದ್ ನೋಡಿ ಅಲ್ಲ ಅವನ ಮಕ್ಕೊಂದಿದ್ದ.
ಹಾಂ, ಅದೇ ನೋಡಿ ನೋಡಿ ಸೌಂಡ್ ಕೇಳದ.
Awesome.
ಅದಕ್ಕೆ ಹೆಂಗಾರ ಮಾಡಿ ನೋಡುವ ನಾವು ಇಲ್ಲ ಮ್ಯಾಚ್ ಅಂತೆ. ರೆಡಿ ಅಂತಾರ ಅದನ್ನ. ಹಾ, ಯಾವಾಗಲೂ.
ಹ್ಞೂ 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 ಈ ಕಡೆನೋ ಇದ್ರ ಹಿಂದೆನವ ಮಗ.
ಬಂದಿರ್ಬೇಕು ನೋಡು.
ಪ್ಯಾನ್ ಹೊಡ್ಯಾಮೇನು?
ಏ ಡಿನ್ನರ್ ಮಾಡ ಪೆಲ ಡಿನ್ನರ್ ಮಾಡಿಲ್ಲ ಈಗ ನಿನ್ನಿಂತ್ರ. ಮಕ್ಕೊಂದ ನೋಡಿ ಹೊಡಿ ಅದ್.
ಇಲ್ಲೇ ಮುಂದೆ ಅದಾನ.
ಮಕ್ಕೊಂದಾನ ಹಾ ಅವ. ಹೆಸರು ಬೇಡ, ಗನ್ಲೆ ಹೊಡೆದ್ ಬಿಡ ಸುಮ್ಮ.
ಅವ ಭಾಳ ಮುಂದೆ ಮಕ್ಕೊಳನೇನು, ಇಲ್ಲೇ ಮಕ್ಕೊಂಡಂಗೆ ಆಯ್ತಪ್ಪ ನನಗೆ.
Awesome.
ಏ 137 ping ಅದಕ್ಕೆ ಗಾ
We're the best. We are number one.
ಹಾ.
284 ಪಿಂಗ್ ಅಂತ.
We are number
GG guys,
ಇಲ್ಲ ಇಲ್ಲ, ಆಯ್ತು, ಎಲ್ಲಾರ್ದು ಹೋಗಿತ್ತು.
one.
GG guys, GG guys. ಯಾರು ಹೊಸ್ದ ಇದ್ರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. 19 ಜನ ನೋಡ್ಲತ್ತೀರಿ. Thank you so much. ಪಟ ಪಟ ಲೈಕ್ ಮಾಡ್ಕೋರಿ ಗಾಯ್ಸ್.